ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವಂತಹ ಮುಖ್ಯವಾದ ಮಾಹಿತಿ, ಬಿಪಿಎಲ್ ಕಾರ್ಡ್ದಾರರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ದೊಡ್ಡ ಶಾಕ್ ಒಂದನ್ನ ನೀಡಿದೆ. ಅಕ್ಟೋಬರ್ ತಿಂಗಳಿನಿಂದ ಬರೋಬ್ಬರಿ ಹದಿಮೂರು ಲಕ್ಷ ಬಿಪಿಎಲ್ ಕಾರ್ಡ್ಗಳು ರದ್ದಾಗಲಿವೆ. ಇನ್ನು ಮನೆಯಲ್ಲಿ ಬೈಕುಗಳು, ಕಾರು, ಸ್ವಂತ ಮನೆ ಹಾಗೂ ಸ್ವಂತ ಜಮೀನು ಇದ್ದವರಿಗೆಲ್ಲ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ. ಇನ್ನು ಬಿಪಿಎಲ್ ಕಾರ್ಡ್ ರದ್ದಾದರೆ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿಗಳು ಕೂಡ ಬಂದಾಗಲಿದೆ. ಇನ್ನು ಯಾರಿಗೆಲ್ಲ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರ ಕೆಲವೊಂದು ಕಂಡೀಷನ್ಸ್ಗಳನ್ನು ಹಾಕಿದೆ. ಇನ್ನು ನಿಮ್ಮ ಮನೆಯಲ್ಲಿ ಬಿಪಿಎಲ್ ಕಾರ್ಡ್ ರದ್ದಾಗುತ್ತಾ ಅನ್ನೋದನ್ನು ತಿಳಿದುಕೊಳ್ಳೋಕೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಇದ್ದಕ್ಕಿದ್ದಂತೆ ಸಿದ್ದರಾಮಯ್ಯನವರ ಸರ್ಕಾರ ಈ ನಿರ್ಧಾರ ತೆಗೆದುಕೊಳ್ಳಲು ಕಾರಣವೇನು, ಎಲ್ಲ ವಿವರವನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಇನ್ನೂವರೆಗೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ನಿಮ್ಮ ಬಳಿಯೂ ಕೂಡ ಎ ಪಿ ಎಲ್ ಅಥವಾ ಬಿ ಪಿ ಎಲ್ ಕಾರ್ಡು ಇದ್ದು ಸರ್ಕಾರದ ಈ ಖಡಕ್ ತೀರ್ಮಾನಕ್ಕೆ ನಿಮ್ಮ ವಿರೋಧವಿದ್ದರೆ ಈ ವಿಡಿಯೋನ ತಪ್ಪದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರವು ಪ್ರತಿದಿನ ಒಂದಲ್ಲ ಒಂದು ಹೊಸ ತೀರ್ಮಾನಗಳು ತೆಗೆದುಕೊಳ್ಳುತ್ತಲೇ ಇದೆ. ಈಗ ತೆಗೆದುಕೊಂಡಿರುವ ಶಾಕಿಂಗ್ ನಿರ್ಧಾರವೇನೆಂದರೆ ಅನರ್ಹ ಬಿಪಿಎಲ್ ಕಾರ್ಡ್ ರದ್ದು ಮಾಡೋದು. ಹೌದು, ಇನ್ನು ಕರ್ನಾಟಕದಲ್ಲಿ ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಬಿಪಿಎಲ್ ಕಾರ್ಡ್ಗಳಿವೆ. ಅದರಲ್ಲಿ ಹದಿಮೂರು ಲಕ್ಷ ಬಿಪಿಎಲ್ ಕಾರ್ಡ್ಗಳನ್ನು ತೆಗೆದು ಹಾಕಲು ನಿರ್ಧರಿಸಿದೆ ಸರ್ಕಾರ. ಸ್ನೇಹಿತರೆ, ಬಿಪಿಎಲ್ ಕಾರ್ಡ್ ಇದ್ದರೆ ಮನೆಗೆ ಪ್ರತಿ ತಿಂಗಳು ಅನ್ನಭಾಗ್ಯ ಯೋಜನೆಯಡಿ ಉಚಿತ ಪಡಿತರ ಚೀಟಿ ಸಿಗಲಿದೆ. ಪ್ರತಿಯೊಬ್ಬರು ಬಿಪಿಎಲ್ ಕಾರ್ಡ್ ಪ್ರಮುಖವಾಗಿ ಬಳಸೋದೇ ಇದೇ ಒಂದು ಕಾರಣಕ್ಕೆ. ಆದರೆ ಗೃಹಲಕ್ಷ್ಮಿಯ ಪ್ರತಿ ತಿಂಗಳು ಎರಡು ಸಾವಿರ ಕೂಡ ಕೊಡ್ತಾರಲ್ಲ, ಆ ಒಂದು ಗೃಹಲಕ್ಷ್ಮಿ ಯೋಜನೆ ಕೂಡ ಈ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಮಾತ್ರ ಕೊಡೋದನ್ನ ತೀರ್ಮಾನಿಸಿದೆ. ಹೌದು ಸ್ನೇಹಿತರೆ, ಇನ್ನೊಂದು ಪ್ರಮುಖ ಯೋಜನೆ ಅಂದರೆ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಸರ್ಕಾರದಿಂದ ಆರೋಗ್ಯ ವಿಮೆ ಕೂಡ ಸಿಗುತ್ತೆ. ಅದು ಕೂಡ ಇನ್ನು ಮೇಲೆ ಬಂದಾಗಲಿದೆ. ಅಷ್ಟೇ ಅಲ್ಲದೆ ಉಚಿತರ ಉಜ್ವಲ್ ಯೋಜನೆಯಡಿ ಫ್ರೀ ಸಿಲಿಂಡರ್ ಹಾಗೂ ಭಾಗ್ಯಲಕ್ಷ್ಮಿ ಬಾಂಡ್ ಇವೆಲ್ಲವೂ ಕೂಡ ಬಿ ಪಿ ಎಲ್ ಕಾರ್ಡ್ ಇರುವವರಿಗೆ ಮಾತ್ರ ಸಿಗೋದು. ಇವೆಲ್ಲಕ್ಕೂ ಕೂಡ ಇನ್ನು ಮುಂದೆ ಪೆಟ್ಟು ಬೀಳಲಿದೆ. ಹಾಗಾದರೆ ಮುಂದೆ ಬಿ ಪಿ ಎಲ್ ಕಾರ್ಡ್ ತೆಗೆದುಕೊಳ್ಳಲು ಅರ್ಹತೆ ಏನಿರಬೇಕು, ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಕಳೆದುಕೊಳ್ತಾರೆ, ಅದಕ್ಕೆ ಸರ್ಕಾರದ ಸರ್ಕಾರಕ್ಕೂ ಹಾಕಿದ ಕೆಲವು ಮಾನದಂಡಗಳೇನು ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲ ಅರ್ಹತೆ ಏನಂದ್ರೆ ಬಿ ಪಿ ಎಲ್ ಕಾರ್ಡ್ ಪಡಿಬೇಕಂದ್ರೆ ಯಾರಿಗೆ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇದೆಯೋ ಅವರು ಬಿ ಪಿ ಎಲ್ ಕಾರ್ಡ್ ಪಡೆಯಲು ಅರ್ಹರಾಗಿರುತ್ತಾರೆ. ಅಂದರೆ ಗಂಡ ಮತ್ತು ಹೆಂಡತಿ ಹತ್ತು ಸಾವಿರಕ್ಕಿಂತ ಕಡಿಮೆ ದುಡಿಬೇಕು. ಈ ಮಾನದಂಡಕ್ಕಿಂತ ಜನರು ತುಂಬಾ ಆಕ್ರೋಶಗೊಂಡಿದ್ದಾರೆ. ಏಕೆಂದರೆ ಬೆಂಗಳೂರು ನಂತಹ ನಗರಗಳಲ್ಲಿ ಅಥವಾ ಹಳ್ಳಿಗಳಲ್ಲಿ ಕೂಡ ಕೂಲಿ ಕೆಲಸಕ್ಕೆ ಹೋದರೆ ಕನಿಷ್ಠ ಪಕ್ಷ ಅಂದ್ರೂ ಒಬ್ಬ ವ್ಯಕ್ತಿ ಐದುನೂರು ರೂಪಾಯಿ ದುಡ್ದೇ ದುಡಿತಾನೆ. ಅಂದರೆ ಮೂವತ್ತು ದಿನಕ್ಕೆ ಹದಿನೈದು ಸಾವಿರ ಆಗುತ್ತೆ. ಇನ್ನು ಗಂಡ ಹೆಂಡತಿ ಇಬ್ಬರು ಸೇರಿ ದುಡಿದರೆ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ.
ಆ ಮೂವತ್ತು ಸಾವಿರ ರೂಪಾಯಿದಲ್ಲಿ ಮನೆ ಬಾಡಿಗೆ, ಮಕ್ಕಳ ಸ್ಕೂಲ್ ಫೀಸ್, ರೇಷನ್ ಎಲ್ಲವೂ ಹೋಗಿ ಹತ್ತು ಸಾವಿರಕ್ಕೆ ಮಿಗುತ್ತೆ. ಇವೆಲ್ಲವೂ ಕೂಡ ಬಿ ಪಿ ಎಲ್ ಕಾರ್ಡ್ ಬಂದಾಗುತ್ತೆ. ಹೌದು ಸ್ನೇಹಿತರೆ, ಇವರಿಗೂ ಕೂಡ ಇದು ಏನು ಒಂದು ಬಿ ಪಿ ಎಲ್ ಕಾರ್ಡ್ ಇದೆ ಅದನ್ನು ಬಂದ್ ಮಾಡ್ತಾರೆ. ಕನಿಷ್ಠ ಪಕ್ಷ ಅಂದ್ರೂ ವಾರ್ಷಿಕ ಆದಾಯ ಎರಡೂವರೆ ಲಕ್ಷಕ್ಕಿಂತ ಅಥವಾ ಮೂರು ಲಕ್ಷ ಇಟ್ಟಿದ್ರೆ ಪರವಾಗಿರ್ಲಿಲ್ಲ. ಆದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಏನಿದೆ ತುಂಬಾನೇ ಕಡಿಮೆ ಆಯಿತು. ಈಗ ಇದನ್ನ ಹೇಗೆ ಕಂಡು ಹಿಡಿತಾರೆ ಅಂದ್ರೆ ಬ್ಯಾಂಕ್ಗಳ ತಂತ್ರಜ್ಞಾನದಿಂದ. ಈಗಂತೂ ಪ್ರತಿಯೊಬ್ಬರು ಫೋನ್ ಪೇ, ಗೂಗಲ್ ಪೇ ಬಳಸೇ ಬಳಸ್ತಾರೆ. ಬ್ಯಾಂಕ್ ಅಕೌಂಟ್ನಲ್ಲಿ ವರ್ಷಕ್ಕೆ ನಿಮ್ಮ ಸಂಬಳ ಎಷ್ಟು, ಎಷ್ಟು ವ್ಯವಹಾರಗಳನ್ನು ನಡೆಸಿದ್ದೀರಾ ಅಂತ ಇದೆಲ್ಲ ಇದೆಲ್ಲ ಏನಿದೆ ಅದನ್ನು ನೋಡಿ ನಿಮ್ಮ ವಾರ್ಷಿಕ ಆದಾಯವನ್ನು ನಿರ್ಧಾರ ಮಾಡ್ತಾರೆ. ಇನ್ನು ಎರಡನೆಯ ಮಾನದಂಡ ಏನಂದ್ರೆ ಮನೆಯಲ್ಲಿ ಒಂದೂರ ಇಪ್ಪತ್ತೈದು ಸಿ ಸಿಗಿಂತ ಕಡಿಮೆ ಕೆಪಾಸಿಟಿ ಇರುವ ಬೈಕ್ ಇರಬೇಕು. ಅಂದರೆ Splendor bike, Scooty, Honda Activa ಇಂತಹ ಗಾಡಿಗಳು ಇರಬೇಕು. ನಿಮ್ಮ ಬಳಿಯೂ ಕೂಡ ಸ್ಪೋರ್ಟ್ಸ್ ಬೈಕ್ ಅಥವಾ ಬುಲೆಟ್ ಇದ್ರೆ ಅವರಿಗೂ ಕೂಡ ಬಿ ಪಿ ಎಲ್ ರದ್ದಾಗುತ್ತೆ. ಅಷ್ಟೇ ಅಲ್ಲದೆ ನಾಲ್ಕು ಚಕ್ರದ ವಾಹನ, ಕಾರುಗಳು ಇರಬಾರದು. ಹೌದು ಸ್ನೇಹಿತರೆ, ಕಾರ್ ಕೂಡ ಇದ್ದವರಿಗೆ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡ್ತಾರೆ. ಇದನ್ನ ಹೇಗೆ ಕಂಡು ಹಿಡಿತಾರೆ ಅಂದ್ರೆ ಮನೆ ಮನೆಗೆ ಅಧಿಕಾರಿಗಳು ಹೋಗಿ ಬಂದು ಚೆಕ್ ಮಾಡ್ತಾರೆ ಅಂತ ನೀವು ಅನ್ಕೊಂತಿರ್ಬೋದು. ಆದ್ರೆ ಇದು ಅಲ್ಲ. ಇದಕ್ಕೆ ಸಾರಿಗೆ ಇಲಾಖೆಯ ಆರ್ಟಿಕೋ ತಂತ್ರಜ್ಞಾನವನ್ನ ಬಳಸಲಾಗುತ್ತೆ. ಹೌದು ಸ್ನೇಹಿತರೆ, ಇದಕ್ಕೆ ಸಾರಿಗೆ ಇಲಾಖೆಯ ಒಂದು ಏನು ಆರ್ ಟಿ ಒ ತಂತ್ರಜ್ಞಾನ ಇದೆಯಲ್ಲ ಅದನ್ನ ಬಳಸ್ತಾರೆ. ಅಂದ್ರೆ ಮನೆಯಲ್ಲಿ ಕಾರ್ ಇದ್ದವರಿಗೆ ಅವರ ಹೆಸರಿನಲ್ಲಿ ಆರ್ ಸಿ ಬುಕ್ ಇರುತ್ತಲ್ವಾ, ಅದು ಕೂಡ ಚೆಕ್ ಮಾಡಲಾಗುತ್ತೆ. ಮನೆಯಲ್ಲಿ ಯಜಮಾನನ ಹೆಸರಿನಲ್ಲಿ ಒಂದು ಕಾರ್ ಇದೆ ಅನ್ಕೊಳ್ಳಿ, ಅದರದೇ ಹೆಸರಿನಲ್ಲಿ ಬಿ ಪಿ ಎಲ್ ಕಾರ್ಡ್ ಇದ್ರೆ ಅವರ ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗಲಿದೆ ಸ್ನೇಹಿತರೆ. ಹೌದು. ಇನ್ನು ಮೂರನೇ ದಂಡಮಾನ ಏನಂದ್ರೆ, ಇನ್ನು ಜಮೀನುಗಳು ಇದ್ದವರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ರದ್ದಾಗಲಿದೆ. ಅಷ್ಟೇ ಅಲ್ಲದೆ ಸ್ವಂತ ಮನೆ ಇದ್ದವರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ರದ್ದಾಗಲಿದೆ. ಇದಕ್ಕೆ ಸರ್ಕಾರ ಹಾಕಿರೋ ಕಂಡೀಷನ್ ಏನಂದ್ರೆ, ಹಳ್ಳಿಗಳಲ್ಲಿ ಪ್ರತಿಯೊಬ್ಬರು ಜಮೀನು ಇದ್ದೇ ಇರುತ್ತೆ. ವ್ಯವಸಾಯ ಮಾಡ್ತಿರ್ತಾರೆ, ಕೆಲವು ಕೃಷಿ ಮಾಡ್ತಿರ್ತಾರೆ ಅಥವಾ ಗುತ್ತಿಗೆಗೆ ಕೊಟ್ಟಿರ್ತಾರೆ. ಆದರೆ ಮೂರು ಹೆಕ್ಟರ್ಗಿಂತ ಜಾಸ್ತಿ ಜಮೀನಿದ್ದವರಿಗೆ ಮಾತ್ರ ಈ ಕಂಡೀಷನ್ ಅನ್ವಯವಾಗುತ್ತೆ. ಮೂರು ಹೆಕ್ಟರ್ ಅಂದ್ರೆ ಸರಾಸರಿ ಏಳೂವರೆ ಎಕರೆ ಜಮೀನು ಎಂದರ್ಥ. ಹೌದು ಸ್ನೇಹಿತರೆ, ಇನ್ನು ಮನೆ ವಿಚಾರಕ್ಕೆ ಬರೋದಾದ್ರೆ ಸಾವಿರ ಚದರ್ ಅಡಿ ವಿಸ್ತೀರ್ಣದಲ್ಲಿ ಮನೆ ಏನು ಕಟ್ಕೊಂಡಿರ್ತಾರಲ್ಲ ಆ ನಗರ ಪ್ರದೇಶಗಳಲ್ಲಿ ಅವರ ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗಲಿದೆ. ಹೌದು, ಇದನ್ನು ಹೇಗೆ ಕಂಡುಹಿಡಿತಾರೆ ಅಂದ್ರೆ ಕಂದಾಯ ಭೂ ಇಲಾಖೆಯ ತಂತ್ರಜ್ಞಾನದಿಂದ. ಹೌದು, ಈಗ ನಿಮ್ಮ ಮನೆ ರಿಜಿಸ್ಟರ್ ಆಗಿರುತ್ತೆ ಅಲ್ವಾ, ಅಥವಾ ಪಹಣಿ ಕಂದಾಯ ಯಾವ ಹೆಸರಿನಲ್ಲಿರುತ್ತೋ ಅದನ್ನ ವೆರಿಫೈ ಮಾಡ್ತಾರೆ. ಅವರ ಬಳಿ ಜಮೀನು ಅಥವಾ ಮನೆ ಇದ್ರೆ ಅಂಥವರ ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗಲಿದೆ ಸ್ನೇಹಿತರೆ. ಹೌದು, ಇನ್ನು ಕೊನೆಯದಾಗಿ ಏನು ಕಂಡೀಷನ್ ಅಂದ್ರೆ, ಯಾರೆಲ್ಲ ಆದಾಯ ತೆರಿಗೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿರ್ತಾರಲ್ಲ ಅವರು ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದು ಮಾಡ್ತಾರೆ. ಇವೆಲ್ಲ ಕಂಡೀಷನ್ ಅಲ್ಲ ಯಾವುದಾದ್ರೂ ಒಂದು ಕಂಡೀಷನ್ ತಪ್ಪಾದರೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗುತ್ತೆ ಸ್ನೇಹಿತರೆ. ಹೌದು. ಇನ್ನು ಮತ್ತೊಂದೆಡೆಯಲ್ಲಿ ತಿಂಗಳ ಆರಂಭ ದಸರಾ ಹಬ್ಬದ ಸಂಭ್ರಮದಲ್ಲಿ ಜನರಿಗೆ ಆಘಾತ, LPG ದರ ಏರಿಕೆ. ಹೌದು ಸ್ನೇಹಿತರೆ, ಪ್ರತಿ ತಿಂಗಳ ಮೊದಲ ದಿನದಂದು ತೈಲ ಕಂಪನಿಗಳು LPG ದರವನ್ನ ಪರಿಷ್ಕರಿಸಿದ್ದು, ಗೃಹ ಬಳಕೆ ಸಿಲಿಂಡರ್ ಬೆಲೆ ಸ್ಥಿರವಾಗಿದ್ದರೆ ವಾಣಿಜ್ಯ ಬಳಕೆ ಸಿಲಿಂಡರ್ ದರದಲ್ಲಿ ಏರಿಕೆಯಾಗಿದೆ ಸ್ನೇಹಿತರೆ. ಪ್ರತಿ ತಿಂಗಳ ಮೊದಲ ದಿನದಂದು ತೈಲ ಕಂಪನಿಗಳು ಬೆಲೆಯನ್ನು ಪರಿಷ್ಕೃತ ಮಾಡುತ್ತವೆ. ಆದರೆ ಚಿನ್ನದ ಬೆಲೆ ಏರಿಕೆಯಿಂದ ಸುಸ್ತಾಗಿರುವ ಜನರಿಗೆ LPG ಬೆಲೆ ಏನಾಗುತ್ತೆ ಅಂತ ಕಾಯುತ್ತಿದ್ದರು. ಇಂದಿನ LPG cylinder ಬೆಲೆ ಏರಿಕೆಯಾಗಿದೆಯಾ ಅಥವಾ ಇಳಿಕೆಯಾಗಿದೆಯಾ ಎನ್ನುವುದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಗೃಹ ಬಳಕೆಯ ಹದಿನಾಲ್ಕು ಕೆಜಿ ಸಿಲಿಂಡರ್ ಬೆಲೆಯಲ್ಲಿ ಯಾವುದೇ ವ್ಯತ್ಯಾಸ ಕಂಡು ಬಂದಿಲ್ಲ. ಆದರೆ ಗೃಹ ಬಳಕೆ ಸಿಲಿಂಡರ್ ದರ ಸ್ಥಿರವಾಗಿದೆ. ಹತ್ತೊಂಬತ್ತು ಕೆಜಿಯ ವಾಣಿಜ್ಯ ಬಳಕೆಯ ಸಿಲಿಂಡರ್ ದರಗಳು ಹೋಟೆಲ್ ಉದ್ಯಮದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಸೆಪ್ಟೆಂಬರ್ನಲ್ಲಿ ವಾಣಿಜ್ಯ ಬಳಕೆ ಸಿಲಿಂಡರ್ ದರ ಐವತ್ತೊಂದು ಪಾಯಿಂಟ್ ಐವತ್ತು ರೂಪಾಯಿಗಳಷ್ಟು ಕಡಿಮೆಯಾಗಿತ್ತು. ಇಂದು ಹತ್ತೊಂಬತ್ತು ಕೆಜಿ ಸಿಲಿಂಡರ್ ಬೆಲೆ ಈ ಕೆಳಗಿನಂತಿದೆ ಸ್ನೇಹಿತರೆ. ವಾಣಿಜ್ಯ ಬಳಕೆ ಸಿಲಿಂಡರ್ ಬೆಲೆಯಲ್ಲಿ ಹದಿನೈದು ರೂಪಾಯಿಗಳವರೆಗಷ್ಟು ಹೆಚ್ಚಿಸಲಾಗಿದೆ ಸ್ನೇಹಿತರೆ. ಇನ್ನು ದೆಹಲಿಯಲ್ಲಿ ಕೂಡ ಹದಿನೈದು ನೂರ ತೊಂಬತ್ತೈದು ರೂಪಾಯಿ, ಕೋಲ್ಕತ್ತಾದಲ್ಲಿ ಹದಿನೇಳು ರೂಪಾಯಿ ಆಗಿದೆ. ಜೊತೆಗೆ ಮುಂಬೈದಲ್ಲಿ ಹದಿನೈದು ನೂರ ನಲವತ್ತೇಳು ರೂಪಾಯಿ ಆಗಿದೆ ಸ್ನೇಹಿತರೆ. ಇನ್ನು ಕೊನೆಯದಾಗಿ ರೈತರಿಗೆ ಎಂಟು ಸಾವಿರದ ಐದುನೂರು ರೂಪಾಯಿ ಹೆಚ್ಚುವರಿ ಬೆಳೆ ನಷ್ಟ ಪರಿಹಾರ. ಹೌದು ಸ್ನೇಹಿತರೆ, ಎನ್ ಡಿ ಆರ್ ಎಫ್ ಪರಿಹಾರದ ಜೊತೆಗೆ ಹೆಚ್ಚುವರಿ ಪ್ಯಾಕೇಜ್ ಅನ್ನು ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಘೋಷಿಸಿದ್ದಾರೆ. ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ ಖುಷ್ಕಿ ಜಮೀನಿಗೆ ಹೆಕ್ಟರ್ಗೆ ಎಂಟು ಸಾವಿರದ ಐದುನೂರು ರೂಪಾಯಿ, ನೀರಾವರಿ ಜಮೀನಿಗೆ ಹೆಕ್ಟರ್ಗೆ ಹದಿನೇಳು ಸಾವಿರ, ಆದರೆ ಬಹುವಾರ್ಷಿಕ ಬೆಳೆಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಇದೆ. ಹೌದು ಸ್ನೇಹಿತರೆ, ಈ ಹಣವನ್ನು ಸಮೀಕ್ಷೆ ಮುಗಿದ ತಕ್ಷಣ ಬಿಡುಗಡೆ ಆಗುತ್ತದೆ ಎಂದು ಹೇಳಿದ್ದಾರೆ. ಎನ್ ಡಿ ಆರ್ ಎಫ್ ಹಣದ ಜೊತೆಗೆ ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ ಪ್ರತಿ ಹೆಕ್ಟರ್ಗೆ ಎಂಟು ಸಾವಿರದ ಐದುನೂರು ರೂಪಾಯಿ ಪರಿಹಾರ ಕೊಡಲಿದೆ. ಇದರಿಂದಾಗಿ ಖುಷ್ಕಿ ಜಮೀನಿಗೆ ಹೆಕ್ಟರ್ಗೆ ಎಂಟು ಸಾವಿರದ ಐದುನೂರು ಜೊತೆಗೆ ಮತ್ತೆ ಎಂಟು ಸಾವಿರದ ಐದುನೂರು ಸೇರಿ ಒಟ್ಟು ಹದಿನೇಳು ಸಾವಿರ ಆಗುತ್ತೆ. ನೀರಾವರಿ ಜಮೀನಿಗೆ ಹದಿನೇಳು ಸಾವಿರ ಜೊತೆಗೆ ಎಂಟು ಸಾವಿರ ಐದುನೂರ ಸೇರಿಸಿದರೆ ಒಟ್ಟು ಇಪ್ಪತ್ತೈದು ಸಾವಿರದ ಐದುನೂರ ರೂಪಾಯಿ ಆಗಲಿದೆ. ಬಹುವಾರ್ಷಿಕ ಬೆಳೆಗೆ ಹೆಕ್ಟರ್ಗೆ ಇಪ್ಪತ್ತೆರಡು ಸಾವಿರದ ಐದುನೂರ ಜೊತೆಗೆ ಎಂಟು ಸಾವಿರದ ಐದುನೂರು ಸೇರಿ ಒಟ್ಟು ಮೂವತ್ತೊಂದು ಸಾವಿರ ರೂಪಾಯಿ ಆಗ್ತಾ ಇದೆ. ಎನ್ ಡಿ ಆರ್ ಎಫ್ ಜೊತೆಗೆ ರಾಜ್ಯ ಸರ್ಕಾರ ಪ್ಯಾಕೇಜ್ ಸೇರಿ ಎರಡು ಸಾವಿರದಿಂದ ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು ಕೋಟಿ ಹಣ ಪರಿಹಾರ ಕೊಡ್ತಾ ಇದ್ದೀವಿ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ ಸ್ನೇಹಿತರೆ.